ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂಗೂರು ಗ್ರಾಮದಲ್ಲಿ ಯಶನ್ ವಿನಾಯಕರ ಗೆಳೆಯರ ಬಳಗದ ವತಿಯಿಂದ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಸೆಟ್ಟನ್ನು ನಿರ್ಮಿಸಿ ಜೊತೆಗೆ ಮಂಜುನಾಥ ಸ್ವಾಮಿಯ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ ಜಾಗದಲ್ಲಿಯೇ ಗಣಪತಿ ಮೂರ್ತಿಯನ್ನ ಶಾಸ್ತ್ರೋಕ್ತವಾಗಿ ಇಂದು ಪ್ರತಿಷ್ಠಾಪಿಸಿ ಅದ್ದೂರಿಯಾಗಿ ಹದಿನಾರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಹದಿನಾರನೇ ವರ್ಷದ ಗಣೇಶೋತ್ಸವದ ಅಂಗವಾಗಿ ಗಣಪತಿ ಮೂರ್ತಿಗೆ ವಿಶೇಷ ಪೂಜೆ, ವಿಶೇಷ ಅಲಂಕಾರ, ಕೇರಳ ಚಂಡೀವಾದ್ಯ, ಅನ್ನದಾಸೋಹ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಕೋಗೂರು ಸತೀಶ್ ಬಾಬುರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ನಿಶಾ ಯೋಗೇಶ್ವರ್ ಅವರು ಮತ್ತು social media star love you lots Bharat ಮತ್ತು ಯಶನ್ ವಿನಾಯಕರ ಗೆಳೆಯದ ಬಳಗದವರು ಮತ್ತು ಕೂಗೂರು ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಸಂದೀಪ್ ಕುಮಾರ್, ಬೆಂಗಳೂರು.
ಇಲ್ಲ, ಮೊದಲನೇ ಬಾರಿಗೆ ಇಲ್ಲಿ ಬರ್ತಾ ಇರೋದು. ಬಟ್ ನನಗೆ ನನ್ನ ಊರು ಅಂತ ಅನಿಸ್ತು. ಅಂತ ಒಳ್ಳೆತನ ಇದೆ ಈ ಒಂದು ಯೂತಲ್ಲಿ. ಸೊ ಇನ್ನ ಮುಂದೆ ಹೋಗ್ತಾ ಹೋಗ್ತಾ ನನ್ನ ಜೊತೆಲಿ ಇವನ್ನ ಕರ್ಕೊಂಡು ಹೋಗೋಕೆ ನಾನು ಇಷ್ಟಪಡ್ತೀನಿ. ಯಾವ ದಾರಿಲಿ ನಡೀತೀನೋ ಆ ದಾರಿಲಿ. ತುಂಬಾ ಸಂತೋಷ ಆಯ್ತು. ನೀವೆಲ್ಲರಿಗೂ ಇನ್ವಾಲ್ವ್ ಆಗಿದೆ ಅಂತ ತುಂಬಾ ಸಂತೋಷ ಆಯ್ತು. Because ನಿಮ್ಮಂಥವ್ರು ನಮ್ಗೆ ಬೇಕು. ಯಾಕಂದ್ರೆ ಇವಾಗ ಇವೆಂಟ್ಸ್ ತುಂಬಾ ಸ- ಚಿಕ್ಕ ಫೀಲ್ಡ್ ಅಲ್ಲ, ತುಂಬಾ ದೊಡ್ಡ ಅ, ಕ್ಷೇತ್ರ ಅದು. ಮ್ಯಾರೇಜ್ ಆರ ಹೋಗ್ಲಿ, ಯಾವ್ದಾರ ಫಂಕ್ಷನ್ ಆಗಲಿ. ಸೊ ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಸೆಟ್ ಮಾಡಿದ್ದಾರೆ. ತುಂಬಾ ಎಲಿಗೆಂಟ್ ಆಗಿದೆ ಸೆಟ್. ತುಂಬಾ ದ- ಶಿಸ್ತಿಂದ ಎಲ್ಲರೂ ನಡ್ಕೊಂಡಿದ್ದಾರೆ. ಅದಕ್ಕೆ ತುಂಬಾ ಸಂತೋಷ ಆಯ್ತು.
ಧರ್ಮಸ್ಥಳ
ಧರ್ಮಸ್ಥಳ ಟೆಂಪಲ್ ಹೆಂಗಾಯ್ತೋ ಹಾಗೆ ನಿರ್ಮಾಣಿಸ್ ನಿರ್ಮಾಣ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ನೋಡಿ. ಆ ಗಣಪತಿ ಆಗಿರ್ಬೋದು, ಎಷ್ಟು ದಿನ ಎಷ್ಟು ದಿನ ಬ್ರದರ್ ಇದು ಮಾಡೋದು?
ಹನ್ನೊಂದು ದಿನ ಬ್ರದರ್.
ಹನ್ನೊಂದು ದಿನ ಹನ್ನೊಂದು ದಿನ ಒಂದೊಂದು ದಿನಕ್ಕೆ ಒಂದೊಂದು. ಇವತ್ತು ಇವತ್ತು ನೋಡಿ, ಆ, ಮೂರನೇ ತಾರೀಕೇನು ರಂಗೋಲಿ, ನಾಲ್ಕನೇ ತಾರೀಕು ಕಚೇರಿ.
ಮೂರನೇ ತಾರೀಕು ರಂಗೋಲಿ ಸ್ಪರ್ಧೆ ಇದೆ. ಇವತ್ತು ಕಚೇರಿ, ಆರ್ಕೆಸ್ಟ್ರಾ ಎಲ್ಲ ಇದೆ.
ಮತ್ತೆ ಅಲ್ಲಿ ನೋಡಿದೆ ಫುಲ್ಲು ಎಷ್ಟಂದ್ರೆ ಅಷ್ಟು ಹನ್ನೊಂದು ದಿನನೂ ಹನ್ನೊಂದು ದಿನನೂ ಕಂಟಿನ್ಯೂ ಆಗ ಪ್ರೋಗ್ರಾಮ್ ಆಗುತ್ತೆ.
ಹನ್ನೊಂದು ದಿನ ಪ್ರೋಗ್ರಾಮ್ ಪ್ರೋಗ್ರಾಮಲ್ಲಿ
ಮತ್ತೆ ಊಟ ಪ್ರತಿ ಒಂದೂ ಸೂಪರ್ ಆಗಿ ಮಾಡ್ತಾ ಇದ್ದಾರೆ. ನಂಗೆ ತುಂಬಾ ಖುಷಿ ಆಯ್ತು. ಮತ್ತೆ ಜಾಸ್ತಿ ಜನ ಸುಮ್ಮನೆ ಗಣ ಗಣಪತಿ ದಿನಾನೇ ಇಟ್ಬಿಟ್ಟು ಇದು ಮಾಡ್ಬಿಡ್ತಾರೆ. ಆದ್ರೆ ಇವ್ರು ನೋಡಿ ಯಾವ ತರ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಊರ್ಗಾಗ್ಲಿ ಇದು ಪ್ರತಿ ಒಂದೂ ಸೂಪರ್ ಆಗೈತೆ. ತುಂಬಾ ಖುಷಿ.
ದಸರಾ ಹಬ್ಬ ಎಲ್ಲರೂ ಮಾಡ್ತಾರೆ. ನಮ್ಮ ಊರಲ್ಲಿ ಒಂದು ದಸರಾ ಹಬ್ಬ ಅಂದರೆ ಒಂದು ಹುಡುಗರಿಗೆ ಒಂದು ಹಬ್ಬ. ನಮ್ಮೂರಲ್ಲಿರೋ ಹುಡುಗರೆಲ್ಲ ಆಚರಣೆ ಮಾಡೋದಕ್ಕೊಂದು ಹಬ್ಬ, ಒಂದು ಆ್ಯಕ್ಟಿವಿಟೀಸು, ಒಂದು ಕಲ್ಚರಲ್ ಪ್ರೋಗ್ರಾಮ್ಸು ಎಲ್ಲ ಥರನೂ ಪ್ರತಿ ವರ್ಷ ನಡೀತಾ ಇತ್ತು. ಈ ಸರಿ ಏನಂತಂದರೆ ವಿಶೇಷವಾಗಿ ಧರ್ಮಸ್ಥಳ ಕ್ಷೇತ್ರ ಮಾಡಿದ್ದೀವಿ. ಇದು ಇನ್ಸ್ಪಿರೇಷನ್ ಆಗಿ ನಾವು ತಗೊಂಡಿದ್ದು ಚಿಕ್ಕಬಳ್ಳಾಪುರದಲ್ಲಿ. ಚಿಕ್ಕಬಳ್ಳಾಪುರದಿಂದ ಚ ಸೀಗಳ್ಳಿ ಹತ್ರ ಬಂತು, ಸೀಗಳ್ಳಿಯಿಂದ ನಮ್ಗೆ ಇಲ್ಲಿ ಬಂತು. ಯಾಕಂದರೆ ಅವರೇ ಮಾಡ್ತಾ ಇರೋವಾಗ ನಾವು ಯಾಕೆ ಮಾಡಬಾರ್ದು ಅಂತ ನಮ್ಮದು ಯೂನಿಟ್ ಏನು ಯಶಸ್ ವಿನಾಯಕರ ಗೆಳೆಯರ ಬಳಗದಿಂದ ಇವತ್ತೇನು ಇಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಆಗಿದೆ. ಅದಕ್ಕೆಲ್ಲ ನಮ್ಮ ಟೀಮು ವರ್ಕ್ ಆಗ್ಬೋದು, ನಮ್ಮ ಹುಡುಗರಾಗ್ಬೋದು, ಪ್ರತಿಯೊಬ್ಬರು ಕೂಗೂರಿನ ಗ್ರಾಮಸ್ಥರದ್ದು ಸೇವೆ ಅಂತೂ ಪ್ರತಿಯೊಬ್ಬರದ್ದು ಇದೆ. ಇಲ್ಲಾಂದರೆ ಈ ಮಟ್ಟಿಗೆ ಇಷ್ಟು ಚೆನ್ನಾಗಿ ಆಗ್ತಾ ಇರಲಿಲ್ಲ. ಇದು ನೀವು ನೋಡ್ಬೋದು ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಇದರಿಂದ ಒಂದು ತಿಂಗಳು ಶ್ರಮ ಇದೆ. ಒಂದು ಒಂದು ತಿಂಗಳು ಒಂದು ದಿನಕ್ಕೆ ಇಲ್ಲಾಂದ್ರೂ ಇಪ್ಪತ್ತೈದಿಂದ ಮೂವತ್ತು ಜನ ಲೇಬರ್ಸು ಪ್ರತಿ ದಿನಾನೂ ಕೆಲಸ ನಡೀತಾ ಇತ್ತು. ಇವತ್ತು ಇದಕ್ಕೆ ಇನ್ನೂ ಚೆನ್ನಾಗಾಗೋದಕ್ಕೆ ನಮ್ಮ ನಿಶಾ ಮೇಡಮ್ ಅವ್ರು ಬಂದರು. ನಮ್ಗೆ ತುಂಬ ಯಾವ ಥರ ಆಯಿತು ಅಂತಂದರೆ ನಮ್ಮೂರ ಮಗಳೇ ಬಂದಿದ್ದಾರೆ ನಮ್ಮೂರಿಗೆ ಅನ್ನೋ ಥರ ನಮಗೆ ಇದಾಯಿತು. ಏನು ಇನ್ಸ್ಪಿರೇಷನ್
ಅನ್ನು ಕೂರಿಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಈ ವರ್ಷ ದಸರಾ ದಸರಾ ದಸರಾಕ್ಕೆ ಧರ್ಮಸ್ಥಳ ಅನ್ನೋ ಒಂದು ಸೆಟ್ಟನ್ನು ಹಾಕಿ ನಾವು ತುಂಬ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ಯಶಸ್ ವಿನಾಯಕನ ಗೆಳೆಯರ ಬಳಗದ ವತಿಯಿಂದ ಎಲ್ಲರೂ ಹುಡುಗರು ಒಗ್ಗಟ್ಟಾಗಿ ಸೇರಿ ಈ ಸಲ ನಮ್ಮ ಧರ್ಮಸ್ಥಳದ ಕ್ಷೇತ್ರವನ್ನು ಒಂದು ನಿರ್ಮಾಣ ಮಾಡಿ ಕೂಗೂರಿನಲ್ಲಿ ಯಶಸ್ ಇವತ್ತು ಇವತ್ತು ಸ್ಟಾರ್ಟಿಂಗ್ ಫಸ್ಟ್ ದಿನ ನಾವು ಕೂರಿಸಿದ್ದೇವೆ. ಇನ್ನೂ ಹನ್ನೊಂದು ದಿನ ಸತತವಾಗಿ ಕಾರ್ಯಕ್ರಮಗಳು ನೆರವೇರುತ್ತೆ. ನಮಗೆ ತುಂಬ ಖುಷಿಯಾಗಿದೆ ಇದನ್ನು ವಿಜೃಂಭಣೆಯಿಂದ.
ಅನ್ನೋದಲ್ವಾ?
ನಮಗೆ ಸುಮಾರು
ಏನಂದರೆ ಪ್ರತಿ ವರ್ಷ ನಾವು ಇಟ್ಕೊಂಡು ನಾವು ಏನಂದರೆ ಹದಿನಾರು ವರ್ಷ ಸತತ ಇಟ್ಕೊಂಡು ಬರ್ತಾ ಇದ್ರಿ.
ಡಿಫ್ರೆಂಟ್ ಡಿಫ್ರೆಂಟ್
ಈಗ ನಾವು ಚಿಕ್ಕ ಮನೆಯಿಂದ ಸ್ಟಾರ್ಟ್ ಮಾಡಿತ್ತು, ಮನೆ ಹತ್ರದಿಂದ ಇಟ್ಕೊಂಡು ಈಗ ಗಲ್ಲಿಗೆ ಬಂದಿದ್ದೀರಿ. ನಾವು ನಮ್ಮ ಏರಿಯಾ ಬಂದು ಹಂಗೆ step by step step by step ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಪ್ರತಿ ವರ್ಷ ಒಂದೊಂದು ಥರ ಮೇಲೆ ಬರಬೇಕಂತ ಯೋಚನೆ ಮಾಡ್ತಾ ಇದ್ದೀರಿ ನಮ್ಮ ಹುಡುಗರೆಲ್ಲ ಸೇರಿಕೊಂಡು. ಈಗ ಈ ವರ್ಷ ನೋಡಿದ್ರೆ ಅಂದರೆ ಧರ್ಮಸ್ಥಳ ಕ್ಷೇತ್ರ ಒಂದು ತಂದಿದ್ದೀರಿ. ಹೀಗೆ ಮುಂದೆ ಬೇರೆ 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 ಆಲೋಚನೆಗಳಿದೆ. ಎಲ್ಲ ನಮ್ಮ ಹುಡುಗರೆಲ್ಲ ಒಗ್ಗಟ್ಟಾಗಿ ಇದ್ದರೆ ಇದೇ ಥರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ನಮ್ಮ ತಾಲೂಕಲ್ಲೇ ಫಸ್ಟ್ ಈ ಥರ ಧರ್ಮಸ್ಥಳ ಒಂದು ಸೆಟ್ನ ನಿರ್ಮಿಸಿರೋದು ನಮ್ಮ ಯಶಸ್ ವಿನಾಯಕರ ಗೆಳೆಯರ ಬಳಗ. ಎಲ್ಲ ಪ್ರತಿಯೊಬ್ಬ ಹುಡುಗರು ಪ್ರತಿಯೊಬ್ಬ ಹುಡುಗರು ಪ್ರತಿಯೊಂದು ದಿನ ಹಗಲು ರಾತ್ರಿ ಕಷ್ಟಪಟ್ಟು ಇಲ್ಲಿವರೆಗೂ ತಂದಿದ್ದಾರೆ. ಈ ಫುಲ್ಲು ಹನ್ನೊಂದು ದಿನ ಈ ಕಾರ್ಯಕ್ರಮಗಳೇನಿದಾವೋ ಫುಲ್ಲು ಯಶಸ್ವಿಯಾಗಿ ಮಾ ಆದರೆ ತುಂಬ ಖುಷಿಯಾಗುತ್ತೆ. ಮಲಗಂಬ ದಿನವೂ ಅಷ್ಟೇ, ಪ್ರತಿಯೊಬ್ಬರು ಬಂದು ಪ್ರತಿ ಗ್ರಾಮದಲ್ಲಿ ಪ್ರತಿ ಒಂದೊಂದು ತಂಡ ಬರಲಿ, ತುಂಬ ವಿಜೃಂಭಣೆಯಿಂದ ಆಚರಿಸೋಣ.
ತಮ್ಮ ಹೆಸರು ಸರ್?
ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ.
ನಾಳೆ ರಂಗೋಲಿ ಸ್ಪರ್ಧೆ ಇರುತ್ತೆ. ರಂಗೋ ಎಲ್ಲ ನಮ್ಮ ಕೂಗೂರಿನ ಗ್ರಾಮಸ್ಥರು ಎಲ್ಲರಿಗೂ ಒಂದು ಅವಕಾಶ ಕೊಟ್ಟು ರಂಗೋಲಿ ಸ್ಪರ್ಧೆ ಮಾಡೋಕ್ಕೆ.